ಪ್ರೇಮಜೀವಿಯ ಈ ಕಥಾಪ್ರಪಂಚಕ್ಕೆ, ನಲ್ಮೆಯ ಮನಸ್ಸುಗಳಿಗೆ ಮತ್ತೊಮ್ಮೆ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ, ಒಳ್ಳೊಳ್ಳೆ ಕತೆಗಳನ್ನು ಕೇಳಿ. ಇವತ್ತಿನ ಕತೆ ಯಾವುದು ಗೊತ್ತಾ? ಓಡಿ ಹೋದವಳು. ಏನಿದು ಓಡಿ ಹೋದವಳು ಅಂತೀರಾ? ಒಂದು ಪ್ರತಿಷ್ಠೆ, ತನ್ನ ಮಗಳು ಅನ್ನೋ ಪ್ರೀತಿ, ಗೌರವ, ಅಭಿಮಾನ ಹೇಗೆ ಒಂದು ಸನ್ನಿವೇಶ ಆ ಎಲ್ಲವನ್ನೂ ಹಾಳು ಮಾಡಿಬಿಡುತ್ತೆ. ಪ್ರತಿಷ್ಠೆಗಾಗೋ ಇಲ್ಲ ತನ್ನ ಪ್ರೀತಿಗಾಗೋ ಹೇಗೆ ಮನಸ್ಸುಗಳು ಮುದುಡಿ ಹೋಗ್ತವೆ ಅನ್ನೋದನ್ನು ಒಂದು ಕಥೆಯ ಮೂಲಕ ಹೇಳೋ ಪ್ರಾಮಾಣಿಕ ಪ್ರಯತ್ನವೇ ಓಡಿ ಹೋದವಳು. ಇದನ್ನು ಭಾವನೆಗಳ ಗುಚ್ಛ ಅಂದರೆ ತಪ್ಪಿಲ್ವೇನೋ? ಬನ್ನಿ ನೋಡೋಣ. ರೀ ರೀ ಬಾಗಿಲು ತೆಗೀರಿ, ಬಾಗಿಲು ತೆಗೀರಿ, ನನಗೆ ಭಯ ಆಗ್ತಾ ಇದೆ, ಬಾಗಿಲು ತೆಗೀರಿ. ಬಾಗಿಲನ್ನು ಜೋರಾಗಿ ಗುದ್ದುತ್ತಿದ್ದರು ಕಾವೇರಮ್ಮ. ಒಳಗಿನಿಂದ ಶಬ್ದವೇ ಇಲ್ಲ. ಒಳಗಡೆ ಇದ್ದವರು ರತ್ನಪ್ಪ. ಯಾರು ಈ ರತ್ನಪ್ಪ? ಸುಮಿತ್ರಳ ಅಪ್ಪ. ಸುಮಿತ್ರ ರತ್ನಪ್ಪನ ಮುದ್ದಿನ ಮಗಳು. ಅದು ಒಂದು ಸಾಮಾನ್ಯ ಹಳ್ಳಿಯಾದ್ದರಿಂದ ಅಲ್ಲಿ ಯಾರದ್ದೇ ಮನೆ ವಿಚಾರ ಏನೇ ಆದರೂ ಕ್ಷಣ ಮಾತ್ರದಲ್ಲಿ ಎಲ್ಲರಿಗೂ ಗೊತ್ತಾಗಿ ಬಿಡೋದು. ಅವತ್ತು ರತ್ನಪ್ಪ ತಗೊಂಡಿದ್ದಂತಹ ನಿರ್ಧಾರ ಅದೆಂಥ ಕಠಿಣವಾಗಿತ್ತಂದರೆ ಸುತ್ತಮುತ್ತಲಿನ ಹಳ್ಳಿಯವರೆಲ್ಲ, ರತ್ನಪ್ಪ ಹೀಗೆ ಮಾಡ್ಕೊಂಬಿಟ್ನಾ, ಯಾಕೆ, ಏನಾಯಿತು? ಅಯ್ಯೋ ಬಿಡಿ, ಅವ್ರ ಮಗಳನ್ನ ನೋಡ್ತಾ ಇದ್ದೆ, ಆಹಾ ಹಾ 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 ನುಲ್ದಾಡ್ತಿದ್ಲು ಬಿಡಿ, ಈಗ ನೋಡಿ ಸರಿಯಾಗಿ ಮಾಡೋದ್ಲು. ಆ ಕಾವೇರಮ್ಮ ನೋಡಬೇಕು, ಅಯ್ಯೋಯ್ಯೋಯ್ಯೋಯ್ಯೋ ನನ್ನ ಮಗಳು ಹಂಗಲ್ಲ ಹಿಂಗಲ್ಲ ಬಂಗಾರ ಅಂತಿದ್ಲು, ಈಗ ಸರಿಯಾಗಿ ಮಾಡೋದ್ಲು, ಬಂಗಾರ ಯಾವುದು ತಗಡೆ ಯಾವುದು ಅಂತ ಗೊತ್ತಾಗಿರುತ್ತೆ ಬಿಡಿ. ನೂರಾರು ಕೊಂಕಿನ ಮಾತುಗಳು ಮನಸ್ಸಿಗೆ ಘಾಸಿ ನೀಡಿದ್ದವು. ರತ್ನಪ್ಪ ಆ ಎಲ್ಲವನ್ನೂ ಸಹಿಸ್ತಾ ಇದ್ದ. ಅವನು ಜೀವನದಲ್ಲಿ ಯಾವತ್ತೂ ಸೋಲನ್ನು ಕಂಡವನಲ್ಲ, ಸೋಲಿಗೆ ಹೆದರಿದವನೂ ಅಲ್ಲ. ಬಡತನ ಇತ್ತು, ಹಾಗಂತ ಯಾರ ಮುಂದೆನೂ ಕೈ ಚಾಚಿರಲಿಲ್ಲ. ಬಹುಶಃ ಅವನ ಬದುಕಿನಲ್ಲಿ ಅವನು ತುಂಬ ಸಂತೋಷವಾಗಿದ್ದಿದ್ದು ಅಂದರೆ ಅವನ ಮಗಳು ಹುಟ್ಟಿದಾಗ. ಹೌದು, ಸುಮಿತ್ರ. ನೋಡೋದಕ್ಕೆ ಸುಂದರವಾದ ಹುಡುಗಿ, ಒಳ್ಳೆತನ ಇತ್ತು. ಚಿಕ್ಕ ವಯಸ್ಸಿನಿಂದಲೂ ಅಷ್ಟೇ ಅಪ್ಪ ಅಂದರೆ ಆಕಾಶ ಅಂತ ಬದುಕ್ತಾ ಇದ್ದೋಳು. ಕಾವೇರಮ್ಮನಿಗೂ ಮಗಳನ್ನು ಕಂಡ್ರೆ ಹೆಮ್ಮೆ. ಆನಂತರ ಮಕ್ಕಳನ್ನ ಮಾಡ್ಕೋಬಹುದಾಗಿತ್ತು, ಆದರೆ ಅದ್ಯಾಕೋ ಗೊತ್ತಿಲ್ಲ, ರತ್ನಪ್ಪನಿಗೆ ಸುಮಿತ್ರಾ ಹುಟ್ಟಿದ ಮೇಲೆ ಮತ್ತೊಂದು ಮಗುವಿನ ಚಿಂತೆಯೇ ಬರಲಿಲ್ಲ. ಇಲ್ಲ, ನಾನು ಮತ್ತೆ ಮಗು ಮಾಡ್ಕೊಳ್ಳೋದಿಲ್ಲ, ಯಾರೇನೇ ಹೇಳಲಿ, ನನ್ನ ಮಗಳನ್ನ ನಾನು ಹೇಗೆ ಬೆಳೆಸ್ತೀನಿ ಗೊತ್ತಾ? ಹತ್ತಾರು ಜನ ಹತ್ತಾರು ರೀತಿಲಿ ನನ್ನನ್ನು ಗೌರವಿಸ್ಬೇಕು, ನನ್ನ ಮಗಳ ಬಗ್ಗೆ ಕೊಂಡಾಡಬೇಕು. ಕಾವೇರಿ, ನೀನೇನು ಯೋಚನೆ ಮಾಡಬೇಡ, ನನ್ನ ಮಗಳು ನೋಡು ಯಾವ ಮಟ್ಟಕ್ಕೆ ಬೆಳೆದು ನಿಲ್ತಾಳೆ. ಅವರ ಮಾತಲ್ಲಿ ಉತ್ಸಾಹ ಇರ್ತಾ ಇತ್ತು. ಪ್ರತಿದಿನ ಮಗಳನ್ನು ನೋಡೋಕೆ ಬರಬೇಕಾದ್ರೆ ರತ್ನಪ್ಪ ಏನಾದರೂ ಒಂದು ತರ್ತಾ ಇದ್ರು. ಅವರು ತರದೇ ಇದ್ದಂತಹ ಆಟಿಕೆ ಸಾಮಾನುಗಳೇ ಇರಲಿಲ್ಲ. ಮಗಳನ್ನು ಅದೆಷ್ಟು ಮುದ್ದಿಸ್ತಾ ಇದ್ರು ಅಂದರೆ ಬೇರೆಯವ್ರಿಗೂ ಹೊಟ್ಟೆ ಕಿಚ್ಚು ಬರೋ ಥರ. ಕಾವೇರಮ್ಮ ಅಂತೂ ಮಗಳನ್ನು ಕಂಡ್ರೆ, ಗಂಡನನ್ನು ಕಂಡ್ರೆ ಅಷ್ಟೇ ಆತ್ಮೀಯತೆ ಮತ್ತು ಅವರೊಳಗಿನ ಬಾಂಧವ್ಯಕ್ಕೆ ಈಕೆ ಕೂಡ ತನ್ನ ಒಂದು ಪ್ರೀತಿಯನ್ನು ಬೆರೆಸಿ ಪ್ರತಿದಿನ ಉಣಬಡಿಸ್ತಾ ಇದ್ಲು. ಕಾಲ ಹೀಗೆ ಇರೋದಿಲ್ಲ. ಮಗಳು ಬೆಳೆದು ದೊಡ್ಡವಳಾಗ್ತಾ ಇದ್ಲು. ಋತುಮತಿಯಾದಾಗ ಅದೊಂದು ಸಂಭ್ರಮದಂತೆ ಇಡೀ ಊರಿಗೆ ಅದನ್ನು ಹೇಳಿ ಹರ್ಷ ವ್ಯಕ್ತಪಡಿಸಿದ್ದ ನಮ್ಮ ರತ್ನಪ್ಪ. ಅಯ್ಯೋ, ಯಾರೂ ಆಗಲ್ವಾ, ಈ ರತ್ನಪ್ಪ ಏನು ಹಿಂಗಾಡ್ತಾನೆ, ಇವನ್ ಮಗಳು ಒಬ್ಳೇ ದೊಡ್ಡವಳಾದಂಗೆ, ಏ ಬಿಡು ಬಿಡು. ಹಳೆ ಕಾಲದ ಮುದುಕಿಯರೆಲ್ಲ ಬೈತಾ ಇದ್ರೆ ರತ್ನಪ್ಪ ಅದನ್ನು ಕೇಳಿಸಿಯೂ ಕೇಳಿಸಿಕೊಳ್ಳದಂತೆ ಮೀಸೆ ಮರೆಯಲ್ಲಿ ನಕ್ಕು ಹಾಗೆ ಹೋಗ್ತಾ ಇದ್ದ. ನಿಮ್ಗೇನು ಗೊತ್ತು, ಅವಳು ನನ್ನ ರಾಜ್ಕುಮಾರಿ, ಕಾವೇರಿ ನನ್ನ ದೊರೆಸಾನಿ. ಹೀಗೆ ಆತನ ಪ್ರೇಮಲೋಕ ಅದೆಷ್ಟು ಚೆನ್ನಾಗಿತ್ತು ಅಂದರೆ ಅದಕ್ಕೂ ಕೂಡ ಕಣ್ಬಿದ್ದಿದ್ದು ವಿಪರ್ಯಾಸ. ರತ್ನಪ್ಪನಿಗೆ ಎಲ್ಲವೂ ಸರಿ ಇತ್ತು. ಕುಟುಂಬದಲ್ಲಿ ಖುಷಿ, ನೆಮ್ಮದಿ, ಶಾಂತಿ ಎಲ್ಲವೂ ಇತ್ತು. ಆದರೆ ಅವನೊಬ್ಬ ಪ್ರವೇಶ ನೀಡಿದ ನೋಡಿ, ಅವತ್ತಿನಿಂದ ಅವರ ಬದುಕೇ ಬದಲಾಗಿ ಹೋಯಿತು. ಸಂತೋಷ, ಅವನ ಹೆಸರಲ್ಲಿ ಸಂತೋಷ ಇತ್ತು. ಆದರೆ ಅವನು ಬಂದ ಮೇಲೆ ಇಡೀ ಮನೆಯ ಸಂತೋಷವೇ ಕರಗಿ ಹೋಗಿತ್ತು. ಯಾರು ಈ ಸಂತೋಷ? ಅವನು ಸಿಟಿಯಲ್ಲಿದ್ದ ಹುಡುಗ. ಹಳ್ಳಿಲಿ ಪಟೇಲ್ ಮುನಿನಂಜಪ್ಪ ಅಂತ ಒಬ್ಬರಿದ್ದರು. ಅವರ ಮಗನೇ ಈ ಸಂತೋಷ. ದೊಡ್ಡ ಮನೆ ಹುಡುಗ ಅಂದಮೇಲೆ ಅವನ ಬಗ್ಗೆ ಸ್ವಲ್ಪ ಗೌರವ, ಪ್ರೀತಿ ಇದ್ದೇ ಇತ್ತು. ರತ್ನಪ್ಪ ಏನು ದುಡ್ಡು ಕಾಸಿನಲ್ಲಿ ಹಿಂದೆ ಬಿದ್ದಿರಲಿಲ್ಲ. ಹೇಗೋ ತಕ್ಕ ಮಟ್ಟಿಗೆ ತನ್ನ ಒಂದು ಜೀವನವನ್ನು ಸಂಭಾಳಿಸ್ತಾ ಇದ್ದ. ಆದರೆ ಈ ಸಂತೋಷ ಬಂದ ಮೇಲೆ ಅವನು ಸುಮಿತ್ರಾಳಿಗೆ ಹತ್ತಿರವಾಗ ತೊಡಗಿದ. ಸುಮಿತ್ರಾ ಕೂಡ ಆ ವೇಳೆಗಾಗಲೇ ಎಸ್ ಎಸ್ ಎಲ್ ಸಿಯನ್ನು ಮುಗಿಸಿದ್ಲು. ಕಾಲೇಜು ಮೆಟ್ಟಿಲು ಹತ್ತುತ್ತಾ ಇದ್ಲು. ಅಪ್ಪನಿಗೆ ತನ್ನ ಮಗಳು ಕಾಲೇಜಿನಲ್ಲಿ ಕಲಿತಾ ಇದ್ದಾಳೆ ಅಂತ ಹೇಳ್ಕೊಳ್ಳೋದೇ ಒಂದು ಹೆಮ್ಮೆ. ಆದರೆ ಅಲ್ಲಿ ನಡೆಯುತ್ತಿದ್ದಿದ್ದೇ ಬೇರೆ. ಮೊದಮೊದಲು ಸಂತೋಷನನ್ನು ಕಂಡ್ರೆ ಅಂಥ ಅಟ್ರಾಕ್ಷನು, ಇನ್ಫ್ಯಾಚುಯೇಷನ್ ಏನೂ ಇರಲಿಲ್ಲ ಸುಮಿತ್ರಾಗೆ. ಆದರೆ ಒಂದು ದಿನದಲ್ಲಿ ಆದಂತಹ ಘಟನೆ, ಯಾರೋ ಕಾಲೇಜಿನಲ್ಲಿ ರ್ಯಾಗ್ ಮಾಡ್ತಿದ್ದಾರೆ ಅಂತ ಗೊತ್ತಾದಾಗ ಅದನ್ನು ತನ್ನ ತಂದೆ ಬಳಿ ಹೇಗೆ ಹೇಳ್ಕೊಳ್ಳೋದು ಅಂತ ಆ ಮಗು ತುಂಬಾ ಹೆದರಿತ್ತು. ಸುಮಿತ್ರಾಳ ಭಯವನ್ನು ಅರ್ಥ ಮಾಡಿಕೊಂಡಂತಹ ಸಂತೋಷ ಆ ಒಂದು ಪರಿಸ್ಥಿತಿಯನ್ನು, ಸನ್ನಿವೇಶವನ್ನು ತನಗೆ ಬೇಕಾದಂತೆ ಬಳಸ್ಕೊಂಡ್ಬಿಟ್ಟ. ತಾನೇನೋ ಹೀರೋ ಅನ್ನೋ ಹಾಗೆ ಬಿಲ್ಡಪ್ ಕೊಟ್ಟು ಅಲ್ಲಿನವರ ಬಾಯಿ ಮುಚ್ಚಿಸಿ ಇವಳ ಪ್ರೀತಿಯನ್ನು ಗಳಿಸೋದಕ್ಕೆ ಸಫಲನಾದ.
ಸುಮಿತ್ರಾಳಿಗೆ ದಿನದಿಂದ ದಿನಕ್ಕೆ ಸಂತೋಷನನ್ನು ಕಂಡ್ರೆ ಆತ್ಮೀಯತೆ ಹೆಚ್ಚಾಯಿತು. ಇನ್ನೇನು ತಾನು ಇವನನ್ನು ಬಿಟ್ಟು ಇರೋದೇ ಇಲ್ಲ, ನಾವಿಬ್ಬರೂ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಸಾಯಬೇಕು, ಅಷ್ಟೇ ನಮ್ಮ ಬದುಕು, ಈ ಮಟ್ಟಿಗೆ ಹೋಗ್ಬಿಟ್ರು. ಅದೆಂಥ ಒಂದು ವಿಷಮ ಪರಿಸ್ಥಿತಿ ಎದುರಾಯಿತು ಅಂದರೆ, ತನ್ನ ಅಪ್ಪನೇ ತನ್ನ ಆಕಾಶ, ಆತನ ಇಲ್ಲದೆ ಈ ಜಗತ್ತಲ್ಲಿ ಬೇರೆ ಯಾರೂ ಇಲ್ಲ. ನನ್ನಮ್ಮ ನನಗೋಸ್ಕರ ಜೀವವನ್ನೇ ಸವೆಸಿದಾಳೆ, ಅವಳನ್ನು ಬಿಟ್ಟು ನಾನು ಯಾವ್ದಾದ್ರು ನಿರ್ಧಾರ ತಗೊಳ್ತೀನಾ? ತನ್ನ ಮನಸ್ಸಿಗೆ ನೂರ ಹತ್ತು ಸಲ ಕೇಳ್ಕೊಂಡಿದ್ಲು ಸುಮಿತ್ರ. ಆದರೆ ಅದೇ ಮನಸ್ಸು ಇವತ್ತು ಏನು ಹೇಳ್ತಿತ್ತು ಗೊತ್ತಾ? ಅಪ್ಪ ಅಮ್ಮ ಇರ್ತಾರೆ, ಅವರಿಗೆ ವಯಸ್ಸಾಗ್ಬಿಟ್ಟಿದೆ, ಮುಂದೆ ಹೋಗ್ಬಿಟ್ರೆ ನಿನ್ನ ಜೀವನ ನೋಡೋರು ಯಾರು? ಒಳ್ಳೆ ಹುಡುಗನ್ನ ನೀನೇ ಆಯ್ಕೆ ಮಾಡ್ಕೋ. ಮನಸ್ಸು ಮಾತ್ರ ಅಲ್ಲ, ಅವಳ ಸ್ನೇಹಿತೆಯರು ಇದೇ ಮಾತನ್ನು ಹೇಳಿದಾಗ ಸ್ನೇಹಿತೆಯರ ಮಾತು, ಮನಸ್ಸಿನ ಮಾತು ಎಲ್ಲವೂ ಕೂಡ ಅವಳಿಗೆ ಮೇಲಾಗಿತ್ತು. ಅದೇ ಸಂದರ್ಭದಲ್ಲಿ ಅಪ್ಪ ಅಮ್ಮ ಕೂಡ ಒಂದು ಮಾತನ್ನು ಹೇಳಿದರು, ನೋಡು ಮಗಳೇ, ಇಲ್ಲಿವರೆಗೆ ನೀನು ಇದ್ದದ್ದಲ್ಲ, ಕಾಲೇಜು ದಿನಗಳಲ್ಲಿ ನೀನು ಹೇಗಿರ್ತೀಯ ಮತ್ತು ನೀನು ಹೇಗೆ ಓದ್ತೀಯ ಅದು ಮುಖ್ಯ. ನೀನೇನೋ ಸಾಧನೆ ಮಾಡ್ತೀಯ ಅಂತ ನಾನು ಎಲ್ಲ ಕಡೆ ಹೇಳ್ಕೊ ಬಂದಿದ್ದೀನಿ ಮಗಳೇ, ನನಗೋಸ್ಕರ ಅಲ್ಲ, ನನ್ನ ಪ್ರತಿಷ್ಠೆಗೋಸ್ಕರ ಅಲ್ಲ. ಒಂದು ಹೆಣ್ಣು ಮಗುವಿನಿಂದ ಏನು ತಾನೇ ಮಾಡೋಕ್ಕೆ ಸಾಧ್ಯ ಅನ್ನೋ ಜನರ ನಿರ್ಲಕ್ಷ್ಯ ನಿನ್ನ ಮೇಲೆ ಬರಬಾರ್ದು ಮಗಳೇ. ಅದಕ್ಕೋಸ್ಕರನಾದರೂ ನೀನು ಓದಿ ದೊಡ್ಡ ಮಟ್ಟಕ್ಕೆ ಹೋಗಬೇಕು ಮಗಳೇ, ನಿನ್ನನ್ನು ದೊಡ್ಡ ಆಫೀಸರ್ ಆಗಿ ನೋಡಬೇಕು, ಅದೇ ನನ್ನ ಆಸೆ. ಅಪ್ಪನ ಮಾತು ಮಗಳಿಗೆ ಮೊದಲು ರುಚಿಸಿತ್ತು. ಆದರೆ ಯಾವಾಗ ಈ ಪ್ರೇಮ ಪಾಶಕ್ಕೆ ಬಿದ್ದಲೋ ಅಪ್ಪನ ಮಾತು ನಗಣ್ಯ ಅನ್ನಿಸಿಬಿಡ್ತು. ಸಮಯ ಸಿಕ್ಕಾಗಲೆಲ್ಲ ಓದುತ್ತಿದ್ದಂತಹ ಹುಡುಗಿ ಸಮಯ ಸಿಕ್ಕಾಗಲೆಲ್ಲ ಸಂತೋಷನ ಜೊತೆಗೆ ಮಾತನಾಡೋದಕ್ಕೆ ಶುರುವಿಟ್ಕೊಂಡ್ಲು. ಅಪ್ಪ ಏನೇ ಹೇಳಿದ್ರೂ ಕಿವಿಗೆ ಕೇಳಿಸ್ತಾ ಇರಲಿಲ್ಲ. ಅಮ್ಮನ ಮಾತಂತೂ ಅವಳಿಗೆ ಲೆಕ್ಕವೇ ಇರಲಿಲ್ಲ. ಬಹಳ ದಿನ ಇಬ್ಬರ ನಡುವೆ ಪ್ರೀತಿ ಹೀಗೆ ಮುಂದುವರಿಯಿತು. ಒಂದು ಸಾರಿ ಹೀಗೆ ದೂರದ ಪಟ್ಟಣಕ್ಕೆ ಇಬ್ಬರು ಹೋಗಿದ್ದಾಗ ಅಲ್ಲಿ ಈ ಊರಿನವನೇ ಆದಂತಹ ರಾಮಕೃಷ್ಣಪ್ಪ ನೋಡಿಬಿಟ್ಟ. ಆತ ಮೊದಲೇ ಅಸೂಯೆಯಿಂದ ಇದ್ದವನು. ಅಂದರೆ ಅವನಿಗೆ ರತ್ನಪ್ಪನನ್ನು ಕಂಡ್ರೆ ಅಸೂಯೆ. ಯಾಕೆ ಅಂದರೆ ಅವನು ಯಾರ ಮುಂದೆನೂ ಕೈ ಚಾಚೋದಿಲ್ಲ, ಸ್ವಾಭಿಮಾನಿ, ತನ್ನ ಮಗಳು ಮತ್ತು ಹೆಂಡತಿಯೇ ತನ್ನ ಲೋಕ ಅಂತ ಬದುಕ್ತಾ ಇರೋನು. ಏನು ಅವನೊಬ್ಬನೇನ ಇರೋದು, ಹೀಗೆ ಅವನೇ ಎಲ್ಲರ ಹತ್ರನೂ ಹೇಳ್ಕೊಂಬರ್ತಾ ಇದ್ದ. ಇಂಥ ರಾಮಕೃಷ್ಣಪ್ಪನಿಗೆ ಇವರಿಬ್ಬರು ಓಡಾಡೋದು ಗೊತ್ತಾಗೋಯ್ತು. ಅಷ್ಟೇ ನೋಡಿ ಬಂದು ಅದನ್ನು ರತ್ನಪ್ಪನ ಹತ್ರನೂ ಹೇಳಲಿಲ್ಲ, ಊರಿಗೆಲ್ಲ ಟಾಮ್ ಟಾಮ್ ಹೊಡೆದ್ಬಿಟ್ಟ. ಅವರಿಬ್ಬರು ಪ್ರೀತಿಸ್ತಾ ಇರೋ ವಿಚಾರ ಇಡೀ ಊರಿಗೆ ಗೊತ್ತಾಗಿತ್ತು. ರತ್ನಪ್ಪ ಕಾವೇರಿ ಇಬ್ಬರು ಕೂಡ ಸ್ತಂಭೀಭೂತರಾಗಿ ನಿಂತಿದ್ರು, ಅಚೇತನರಾಗ್ಬಿಟ್ಟಿದ್ರು. ಇಲ್ಲ, ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನನ್ನ ಮಗಳ ಹಾಗಲ್ಲ ರಾಮಕೃಷ್ಣಪ್ಪ, ನಿನಗೆ ನನ್ನ ಮೇಲೇನಾದರೂ ದ್ವೇಷ ಇದ್ದರೆ ಎರಡೇಟು ಹೊಡೆದ್ಬಿಡು. ನನ್ನ ಮಗಳ ಬಗ್ಗೆ, ಅವಳ ನಡತೆ ಬಗ್ಗೆ, ಅವಳ ಚಾರಿತ್ರ್ಯದ ಬಗ್ಗೆ ದಯವಿಟ್ಟು ಹಗುರವಾಗಿ ಮಾತನಾಡಬೇಡ. ಅವಳು ಇವತ್ತಲ್ಲ ನಾಳೆ ದೊಡ್ಡ ಆಫೀಸರ್ ಆಗ್ತಾಳೆ ಗೊತ್ತಾ ನಿನಗೆ? ತನ್ನನ್ನು ತಾನು ಸಮಾಧಾನ ಪಡಿಸ್ಕೊಳ್ಳುತ್ತಾ ನನ್ನ ಮಗಳು ಹಾಗೆ ಮಾಡಿರೋಲ್ಲ ಅಂತ ತನಗೆ ತಾನೇ ಹೇಳಿಕೊಳ್ಳುತ್ತಾ ರಾಮಕೃಷ್ಣಪ್ಪನಿಗೆ ಗದರುವ ಧ್ವನಿಯಲ್ಲಿ ರತ್ನಪ್ಪ ಹೇಳಿದ್ದ.
ಹ್ಞೂ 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 ಗೊತ್ತಾಗತ್ತೆ ಬಿಡೋ, ನಿನ್ನ ಮಗಳೇನು ಅವಳೇನು ಮಾಡ್ತಿದ್ದಾಳೆ, ನನಗೆಲ್ಲ ಊರಿಗೆ ಗೊತ್ತಾಯ್ತಲ್ಲ ಈಗ. ಅಷ್ಟು ಯಾಕಪ್ಪ, ಈಗ ಬಸ್ ಬರುತ್ತಲ್ಲ ನೋಡೋಣ ತಳಿ ಅಂತ ಹೇಳ್ದ. ಎಲ್ಲರೂ ಕಾಯ್ತಾ ಇದ್ರು. ಪ್ರತಿದಿನ ಸಂಜೆ ಐದು ಮೂವತ್ತರ ಸಮಯಕ್ಕೆ ಬಸ್ ಬರೋದು ರೂಢಿ. ಆ ದಿನವೂ ಕೂಡ ಅದೇ ಸಮಯಕ್ಕೆ ಬಸ್ ಬಂತು. ಅಲ್ಲಿನ ಸನ್ನಿವೇಶಕ್ಕೆ ಎಲ್ಲರೂ ಕಾತರರಾಗಿದ್ದರು. ಎಲ್ಲರೂ ಬಸ್ಸಿನಿಂದ ಇಳಿತಾ ಇದ್ರೆ ಎಲ್ಲರ ಕಣ್ಣು ಇದ್ದದ್ದು ಮಾತ್ರ ಆ ಇಬ್ಬರ ಮೇಲೆ. ಅವರಿಗೆ ಇವ್ಯಾವ ವಿಚಾರನೂ ಗೊತ್ತಿರಲಿಲ್ವಲ್ಲ. ಯಥಾ ರೀತಿಯಾಗಿ ಒಬ್ಬರ ಕೈಯನ್ನು ಒಬ್ಬರು ಹಿಡಿದುಕೊಂಡು ಕೆಳಗೆ ಇಳಿದು ಬಂದರು. ಅಷ್ಟೇ ನೋಡಿ, ಬಸ್ಸಿನ ಮೆಟ್ಟಿಲಿಂದ ಕೆಳಗಿಳಿಯುತ್ತಿದ್ದ ಮಗಳು ಮತ್ತು ಪ್ರಿಯಕರನನ್ನು ನೋಡಿ ರತ್ನಪ್ಪ ಕುಸಿದು ಹೋದ. ಕಾವೇರಿ ಕುಸಿದು ಬಿದ್ದಳು. ಒಂದು ಕ್ಷಣ ಸುಮಿತ್ರ ಕೂಡ ಅಚೇತನಳಾಗಿ ಬಿಟ್ಟಳು. ಅಪ್ಪ ಅಪ್ಪ ಜೋರಾಗಿ ಕೂಗಿದಳು. ಅಮ್ಮ ಎದ್ದೇಳಮ್ಮ. ಅವಳು ಮೌನದಲ್ಲೇ ಬಿಕ್ಕುತ್ತಿದ್ದಳು. ಅಲ್ಲಿ ಅಪ್ಪ ಅಮ್ಮನನ್ನು ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಎಲ್ಲರೂ ಮುಸಿ ಮುಸಿ ನಗುತ್ತಾ ತಮ್ಮ ತಮ್ಮ ಪಾಡಿಗೆ ತಾವು ಹೊರಟು ಹೋದರು. ಇಷ್ಟು ಕಾಲ ಇಂತಹ ಒಂದು ಸನ್ನಿವೇಶ ಎದುರಿಸೋದಕ್ಕ ನಾನು ಬದುಕಿದ್ದು, ಇಷ್ಟೆಲ್ಲ ಅವಮಾನ ಎದುರಿಸ್ಕೊಂಡು ನಾನು ಬದುಕಬೇಕಾ? ಅವಳು ತನ್ನನ್ನೇ ತಾನು ಕೇಳಿಕೊಂಡ್ಳು. ಏನೋ ನಿರ್ಧಾರ ಮಾಡಿದವಳಂತೆ ಅಪ್ಪ ಅಮ್ಮನನ್ನ ಎಬ್ಬಿಸಿದಳು. ಅಪ್ಪ ರತ್ನಪ್ಪ ಮಗಳ ಕಡೆ ನೋಡ್ದ. ಬಹುಶಃ ಬೇರೆ ಯಾರಾದರೂ ತಂದೆಯಾಗಿದ್ರೆ ಮಗಳ ಕೆನ್ನೆಗೆ ಹೊಡೆದು ಅಲ್ಲಿ ರಂಪಾಟವನ್ನೇ ಮಾಡಿಬಿಡುತ್ತಿದ್ರೇನೋ, ನೀನು ನನ್ನ ಮಗಳೇ ಅಲ್ಲ, ಹೋಗು ದೂರ ಅಂತ ಹೇಳಿಬಿಡ್ತಿದ್ರೇನೋ. ಆದರೆ ಚಿಕ್ಕ ವಯಸ್ಸಿನಿಂದಲೂ ಆಸೆಯ ಬೆಟ್ಟವನ್ನೇ ಹೊತ್ತಿದ್ದನಲ್ಲ ನಮ್ಮ ರತ್ನಪ್ಪ, ಅವನು ಮಗಳನ್ನ ಹಾಗೆ ಬಿಡಲಿಲ್ಲ. ಅಯ್ಯೋ ನನ್ನ ಕಂದ, ನಿನಗೆಷ್ಟು ಅವಮಾನ ಆಗೋಯ್ತು, ಛೇ, ಈ ಜನ ನಿನ್ನನ್ನು ಕೂಡ ಸುಮ್ಮನೆ ಬಿಡೋದಿಲ್ವಲ್ಲ, ಎಳೆ ಮಗು ಅಂತನೂ ಕೂಡ ನೋಡೋದಿಲ್ವಲ್ಲ. ಮಗಳು ತನಗೆ ಅವಮಾನ ಮಾಡಿದಾಳೆ ಅಂತ ಆತ ಭಾವಿಸ್ಲಿಲ್ಲ. ಮಗಳಿಗೆ ತನ್ನಿಂದ ಮತ್ತು ತನ್ನ ಒಂದು ಪ್ರತಿಷ್ಠೆಯಿಂದ ನೋವಾಗ್ತಿದೆ ಅಂತ ಆ ಕ್ಷಣವೂ ಭಾವಿಸ್ದ ರತ್ನಪ್ಪ. ಸರಿ, ಕಾವೇರಮ್ಮನು ಎದ್ರು. ಇಬ್ಬರೂ ಕೂಡ ಮಗಳನ್ನು ಕರೆದುಕೊಂಡು ಹೋದ್ರು. ಸಂತೋಷ ಅವರನ್ನೇ ನೋಡುತ್ತಿದ್ದ. ಮನೆಗೆ ಹೋದವರೇ ಅವಳಿಗೆ ತಿಳಿ ಹೇಳಿದ್ರು, ನೋಡು ಮಗಳೇ, ಇಲ್ಲಿಯವರೆಗೆ ಆಗಿದ್ದೆಲ್ಲ ಆಗಿ ಹೋಗಿದೆ, ನಿನ್ನ ತಲೆ ಕೆಡ್ಸ್ಕೋಬೇಡ, ಬಿಟ್ಬಿಡು, ಇನ್ನಾದರೂ ಇವೆಲ್ಲ ಬಿಟ್ಟು ಚೆನ್ನಾಗೋದು ಮಗಳೇ. ನನಗೋಸ್ಕರ ಅಲ್ಲ, ನಿನ್ನ ಬದುಕಿಗೋಸ್ಕರ, ನಿನ್ನ ಅಪ್ಪ ಅಮ್ಮನಿಗೋಸ್ಕರ ಅಲ್ಲ, ನಿನ್ನ ಮುಂದಿನ ಭವಿಷ್ಯಕ್ಕಾಗಿ ದಯಮಾಡಿ ನಿನ್ನ ಕಾಲಿಗೆ ಬೀಳ್ತೀವಿ ಅನ್ನೋ ಮಾತನ್ನು ಹೇಳಿದರು. ಸುಮಿತ್ರಾಗೆ ಆ ದಿನ ರಾತ್ರಿಯೆಲ್ಲ ನಿದ್ದೆ ಬರಲಿಲ್ಲ. ಇಲ್ಲ, ನಾನು ಹೀಗೆ ಮಾಡಬಾರ್ದು, ಅಪ್ಪ ಅಮ್ಮನಿಗೆ ಕೆಟ್ಟ ಹೆಸರು ತರಬಾರ್ದು. ಅವಳು ಏನನ್ನೋ ನಿರ್ಧಾರ ಮಾಡಿದ್ದಳು. ಸರಿ, ಬೆಳಿಗ್ಗೆ ಆಯಿತು. ಎಂದಿನಂತೆ ಕಾಲೇಜಿಗೆ ರೆಡಿಯಾಗಿದ್ಲು. ನೀನು ಹೋಗಬೇಡ ಯಾರೂ ಹೇಳಲಿಲ್ಲ. ಹೋಗು ಬಾ ಮಗಳೇ, ನಿನ್ನ ಮೇಲೆ ನಂಬಿಕೆ ಇದೆ. ಆ ಮಾತನ್ನು ರತ್ನಪ್ಪ ಹೇಳಿ ಕಳಿಸಿದ್ದ. ನನಗೂ ಅಷ್ಟೇ ಮಗಳೇ. ಕಾವೇರಮ್ಮ ಕಣ್ಣಲ್ಲಿ ನೀರು ತುಂಬಿಕೊಂಡ್ರು ಕೂಡ ಮಗಳ ಬಗ್ಗೆ ಅವರು ಕೂಡ ಒಂದು ಅನರ್ಥದ ಮಾತಾಡಿರಲಿಲ್ಲ. ಸರಿ, ಬರ್ತೀನಿ ಅಂತ ಹೇಳಿ ಹೊರಟ್ಲು. ಆಶೀರ್ವಾದವನ್ನು ತಗೊಂಡ್ಲು. ಅವರಿಗೆ ಗೊತ್ತಾಗಲಿಲ್ಲ ಯಾಕೆ ಆಶೀರ್ವಾದ ತಗೊಳ್ತಾ ಇದ್ದಾಳೆ ಅಂತ. ಆದರೆ ಹೋದ ಮಗಳು ಹಾಗೆಯೇ ಹೋಗಿಬಿಟ್ಲು. ರಾತ್ರಿಯೇ ಸಂತೋಷನೊಂದಿಗೆ ಮಾತನಾಡಿದ್ದಂತಹ ಸುಮಿತ್ರಾ, ನೋಡು, ನಾವಿಲ್ಲಿದ್ದರೆ ಸರಿ ಹೋಗೋದಿಲ್ಲ. ನನ್ನ ಅಪ್ಪ ಅಮ್ಮ ನನ್ನನ್ನು ಯಾವುದೇ ರೀತಿಯಾಗಿ ಬೈದಿಲ್ಲ, ಏನು ಮಾಡಲಿಲ್ಲ, ನಮ್ಮ ಪ್ರೀತಿಯನ್ನು ಒಪ್ಕೊಂಡಿದ್ದಾರೆ. ಆದರೆ ಅವರು ಹೇಳೋದೇ ಬೇರೆ ರೀತಿಯಲ್ಲಿ. ಆದರೆ ನಾನು ಮೊದಲು ಓದಿ ದೊಡ್ಡ ಆಫೀಸರ್ ಆದರೆ ಅವರೇ ಮುಂದೆ ನಿಂತು ಮದುವೆ ಮಾಡ್ತಾರೆ. ಇವಳು ಏನೇ ಹೇಳಿದರೂ ಸಂತೋಷ ಒಪ್ಪಲಿಲ್ಲ. ನಿನಗಿನ್ನೂ ಗೊತ್ತಿಲ್ಲ, ಅವರು ನಿನ್ನೆದುರಿಗೆ ನಿನ್ನನ್ನು ನನ್ನನ್ನು ಒಪ್ಕೊಂಡಂಗೆ ನಾಟಕ ಆಡ್ತಿದ್ದಾರೆ, ಖಂಡಿತ ಅವ್ರನ್ನ ನಂಬೇಡ ನೀನು. ನಿಮ್ಮ ಅಪ್ಪ ಅಮ್ಮ ಅಷ್ಟೆಲ್ಲ ಇದ್ದಿದ್ರೆ ರಂಪಾಟ ಮಾಡ್ತಾಯಿದ್ರು, ಹೋಗ್ಬೇಡ ಅಂತ ತಡೀತಾ ಇದ್ರು. ಇಷ್ಟೆಲ್ಲ ಅವರು ನಿನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಿದ್ದಾರೆ ಅಂದರೆ ಅದರಿಂದ ಏನೋ ದೊಡ್ಡ ಷಡ್ಯಂತ್ರ ಇರುತ್ತೆ. ದಯಮಾಡಿ ನನ್ನ ಮಾತು ಕೇಳು, ಬಂದ್ಬಿಡು ನನ್ನ ಜೊತೆ, ಓಡೋಗ್ಬಿಡೋಣ, ಈ ಊರಿನ ಸವಾಸನೆ ಬೇಡ, ನಾವಿಬ್ಬರು ಓಡಿ ಹೋಗಿ ಜೋಡಿ ಹಕ್ಕಿಯಾಗಿ ಬಾಳೋಣ. ಏನೇನೋ ಹೇಳ್ದ. ಇಲ್ಲ, ಲವ್ ಅಟ್ ಫಸ್ಟ್ ಸೈಟು ಅಲ್ಲ ಕಣೋ, ಮೊದಲು ಅಪ್ಪ ಅಮ್ಮನ ಪ್ರೀತಿ ಕಣೋ. ಅವಳು ಏನೇನೋ ಹೇಳೋದಕ್ಕೆ ಪ್ರಯತ್ನ ಪಟ್ಲು, ಅವನು ಯಾವುದನ್ನು ಕೇಳಿಸ್ಲಿಲ್ಲ. ಕೊನೆಗೊಂದು ಮಾತನ್ನು ಹೇಳ್ದ, ನೀನು ನನ್ನ ಜೊತೆ ಬರ್ತೀಯ, ನಿಮ್ಮ ಅಪ್ಪ ಅಮ್ಮನ ಜೊತೆ ಇರ್ತೀಯ, ಒಂದು ನಿರ್ಧಾರ ಮಾಡ್ಕೋ. ನಿಮ್ಮ ಅಪ್ಪ ಅಮ್ಮನೇ ಬೇಕು ಅಂದರೆ ಅವ್ರು ಯಾವ ಹುಡುಗನ್ನ ತೋರಿಸ್ತಾರೋ ಆ ಹುಡುಗನ ಮದುವೆ ಮಾಡ್ಕೋ, ಇಲ್ಲ ನಾನೇ ಬೇಕು ಅಂದರೆ ಅಪ್ಪ ಅಮ್ಮನ ಬಿಟ್ಟು ಬಾ, ನಿನ್ನ ರಾಣಿಯನ್ನಾಗಿ ನಾನು ನೋಡ್ಕೊಳ್ತೀನಿ. ಅವಳಿಗೆ ದಿಕ್ಕೇ ತೋಚಲಿಲ್ಲ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಯೋಚನೆ ಮಾಡಿದ್ದಳು. ಕೊನೆಗೆ ಅವಳಿಗನ್ಸಿದ್ದು, ಇಲ್ಲ, ಅಪ್ಪ ಅಮ್ಮನ ಪ್ರೀತಿ ದೊಡ್ಡದೆ, ಆದರೆ ನನ್ನ ಪ್ರೀತಿಯನ್ನು ಉಳಿಸ್ಕೊಳ್ಳದೆ ಹೋದರೆ ಅವನು ಸತ್ತು ಹೋದರೆ ನನ್ನಿಂದ ಅವನ ಜೀವ ಹಾಳಾಗೋದಿಲ್ವಾ? ಅಕಸ್ಮಾತ್ ನಾನೇನಾದರೂ ಅವನ ಜೊತೆ ಹೋಗಿ ಮದುವೆ ಆದರೂ ಕೂಡ ಮತ್ತೆ ಬಂದು ಅಪ್ಪನ ಹತ್ರನೇ ಆಶೀರ್ವಾದ ತೊಗೊಂಬಿಡೋಣ. ಹೀಗೆ ಅಂದುಕೊಂಡವಳೆ ಬೆಳಿಗ್ಗೆಯೇ ಎದ್ದು ಎಲ್ಲವನ್ನೂ ರೆಡಿ ಮಾಡಿಕೊಂಡು ಹೋದ್ಲು. ಅವಳು ಹೋಗಿದ್ದೆ ಮತ್ತೆ ಜನರಿಗೆ ಈ ವಿಚಾರವೆಲ್ಲ ಗೊತ್ತಾಯಿತು. ಓಹೋ, ರತ್ನಪ್ಪ ಕಾವೇರಮ್ಮ ತನ್ನ ಮಗಳನ್ನ ಕಳ್ಸೋದ್ಲಂತೆ, ಎಲ್ಲಿ ಓಡೋದ್ಲೋ? ಒಂದೇ ಮಾತನ್ನು ಹೇಳಿಬಿಟ್ರು. ಎಲ್ಲಿ ಓಡಿ ಹೋದಳು ಅನ್ನೋ ಮಾತು ರತ್ನಪ್ಪನಿಗೆ ಅರಗಿಸಿಕೊಳ್ಳಲಾಗಲೇ ಇಲ್ಲ. ಅವನು ಕಾಯ್ತಲೇ ಇದ್ದ. ಇಲ್ಲ, ನನ್ನ ಮಗಳು ಬರ್ತಾಳೆ, ಅವಾಗ ಇವ್ರಿಗೆ ಉತ್ತರ ಕೊಡ್ತೀನಿ, ಸುಮ್ಮನಿರು ಕಾವೇರಿ, ನೀನೇನು ಯೋಚನೆ ಮಾಡಬೇಡ. ಅವನ ನಂಬಿಕೆ ಅದೆಷ್ಟಿತ್ತು ಅಂದರೆ ಮಗಳು ಬರಲೇ ಇಲ್ಲ. ಅವನ ನಂಬಿಕೆಗೆ ಕೊಡಲಿ ಪೆಟ್ಟು ಬಿದ್ದಿತ್ತು. ಇಲ್ಲ, ನನ್ನ ಮಗಳ ಹೀಗೆ ಮಾಡಿದ್ದು, ಛೇ, ನಾನು ಎಷ್ಟೆಲ್ಲ ಹೇಳಿದ್ದೆ, ನಿನ್ನೆ ರಾತ್ರಿ ಎಷ್ಟೆಲ್ಲ ಅವಳನ್ನ ಕನ್ವಿನ್ಸ್ ಮಾಡಿದ್ದೆ, ಹೀಗೆ ಮಾಡಿಬಿಟ್ಲಾ? ಇನ್ನು ಜನರೆದುರಿಗೆ ನಾನು ಹೇಗೆ ಮುಖ ತೋರಿಸ್ಲಿ? ಅವರಿಗೆ ತಡೆಯಲಾಗಲಿಲ್ಲ. ಆ ನೋವಿನಲ್ಲೇ ಇಡೀ ರಾತ್ರಿ ಕಳೆದಿದ್ರು. ಬೆಳಿಗ್ಗೆ ಏಳರ ಸಮಯ.
ಕಾವೇರಮ್ಮ ಎಂದಿನಂತೆ ಕಾಫಿಯನ್ನು ಕಾಯಿಸಿ ಗಂಡನಿಗೆ ಕೊಡೋದಕ್ಕೆ ಅಂತ ಬಂದ್ಲು. ಆದರೆ ಅಷ್ಟರಲ್ಲಿ ಬೋಲ್ಟನ್ನು ಹಾಕಿದ್ದಂತಹ ರತ್ನಪ್ಪ ಅದೇನು ನಿರ್ಧಾರ ಮಾಡಿಬಿಟ್ನೋ, ನೇಣಿಗೆ ಕೊರಳೊಡ್ಡಿದ್ದ. ಕಾವೇರಮ್ಮನಿಗೆ ಅದು ಗೊತ್ತಾಗಿ ಬಿಡ್ತು. ಕಾವೇರಮ್ಮ ಜೋರಾಗಿ ಬಾಗಿಲು ಬಡಿದ್ರು. ತೆಗೀರಿ ರೀ, ತೆಗೀರಿ, ನೀವಿಲ್ಲದೆ ಇದ್ದರೆ ನಾನು ಹೇಗ್ರಿ ಇರಲಿ, ಬಾಗಿಲು ತೆಗೀರಿ, ನಿಮ್ಮ ದಮ್ಮಯ್ಯ, ಯಾಕ್ರಿ ಇಷ್ಟೆಲ್ಲ ಮಾಡ್ತಾಯಿದ್ದೀರಾ, ತೆಗೀರಿ, ಮಗಳಂತೂ ಹೋದ್ಲು, ನೀವು ಬಿಟ್ಟು ಹೋಗ್ಬೇಡ್ರಿ, ಪ್ಲೀಸ್ ತೆಗೀರಿ ತೆಗೀರಿ. ಅವರು ಅಳ್ತಲೇ ಇದ್ದರು. ಅವನು ನೇಣಿಗೆ ಕೊರಳೊಡ್ಡಿಯಾಗಿತ್ತು. ವಿಪರ್ಯಾಸ ನೋಡಿ, ತಂದೆ ಅಲ್ಲಿ ನೇಣಿಗೆ ಕೊರಳೊಡ್ಡಿದ್ರೆ ಮಗಳು ಇಲ್ಲಿ ಕುತ್ತಿಗೆಗೆ ತಾಳಿಯನ್ನು ಕಟ್ಟಿಸಿಕೊಂಡಿದ್ಲು. ಅವಳು ತನ್ನ ಅಪ್ಪನಿಗೆ ಇದನ್ನು ಹೇಳಿದ್ರೆ ಖುಷಿ ಪಡ್ತಾರೆ, ತನ್ನನ್ನು ಖಂಡಿತವಾಗಿಯೂ ಒಪ್ಪಿಕೊಳ್ತಾರೆ ಅಂತ ಗಂಡನ ಜೊತೆ ಅಂದರೆ ಸಂತೋಷನ ಜೊತೆ ಮನೆಗೆ ಬಂದಿದ್ಲು. ಕಾವೇರಮ್ಮ ಬಾಗಿಲು ತೆಗೆದು ರತ್ನಪ್ಪ ನೇಣು ಹಾಕಿಕೊಂಡಿದ್ದನ್ನು ನೋಡಿ ಕುಸಿದು ಬಿದ್ದರೆ ಇತ್ತ ಕಡೆ ಮತ್ತೆ ಬಾಗಿಲು ತಟ್ಟಿದ್ದಳು ಮಗಳು ಸುಮಿತ್ರಾ ಮತ್ತು ಅಳಿಯ ಸಂತೋಷ. ಸಾವರಿಸಿಕೊಳ್ಳುತ್ತಲೇ ಬಂದು ಮನೆಯ ಬಾಗಿಲನ್ನು ತೆಗೆದಿದ್ಲು. ಆ ಸನ್ನಿವೇಶವನ್ನು ನೋಡಿ ಅವಳು ದಿಗ್ಭ್ರಾಂತಳಾದಳು. ಒಂದು ಕಡೆ ಗಂಡನ ಶವ, ಮತ್ತೊಂದು ಕಡೆ ಮಗಳ ಹೊಸ ಜೀವನ. ದೇವರೇ, ಎಂಥ ಕಠಿಣ ಪರಿಸ್ಥಿತಿಯಪ್ಪ. ಯಾವತ್ತಿಗೂ ಮಗಳಿಗೆ ಒಂದೇಟೂ ಹಾಕದಂತಹ ಕಾವೇರಮ್ಮ ಅವತ್ತು ಮನಸ್ಸಿಗೆ ಬಂದಂತೆ ಬಾರಿಸಿಬಿಟ್ಲು. ಆದರೆ ಅವಳು ಮಾತ್ರ ಯಾವುದಕ್ಕೂ ಜಗ್ಗಲಿಲ್ಲ. ಸುಮಿತ್ರನಿಗೆ ತಂದೆ ಸತ್ತ ವಿಚಾರ ತಿಳಿದು ಅವಳು ಕೂಡ ಮ್ಲಾನವದನಳಾದಳು. ಆದರೆ ಮಗಳು ಓಡಿ ಹೋದಳು ಅನ್ನೋ ಮಾತು ಆ ತಂದೆಯ ಮನಸ್ಸಿಗೆ ಅದೆಷ್ಟರ ನೋವನ್ನು ಉಂಟು ಮಾಡಿರಬಹುದು ಅನ್ನೋದನ್ನು ಅಲ್ಲಿದ್ದ ಯಾರೂ ಕೂಡ ಅರ್ಥ ಮಾಡಿಕೊಳ್ಳಿಲ್ಲ. ರತ್ನಪ್ಪನ ಆತ್ಮ ಮಾತ್ರ ಮತ್ತೆ ಮತ್ತೆ ಅದೇ ವಿಷಯದಲ್ಲಿ ಕೊರಗುತ್ತಲೇ ಇತ್ತು. ಕಾವೇರಮ್ಮ ಏನನ್ನೂ ಮಾಡಲಾಗದ ಅಸಹಾಯಕ ಸ್ಥಿತಿಯಲ್ಲಿ ನೆಲದ ಮೇಲೆ ಬಿದ್ದು ಒದ್ದಾಡುತ್ತಿದ್ದರು. ಮಗಳು ಮತ್ತು ಅಳಿಯ ಇಬ್ಬರೂ ಕೂಡ ಕೈಯಲ್ಲಿ ಹಿಡಿದಿದ್ದ ಹಾರವನ್ನು ತಂದೆಗೆ ಹಾಕುವಂತಹ ಪರಿಸ್ಥಿತಿ ಬಂದಿದ್ದು ಮಾತ್ರ ವಿಪರ್ಯಾಸವೇ. ಸ್ನೇಹಿತರೆ, ಹೇಗಿದೆ ಕತೆ ಹೇಳಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ.